ಗಂಗಮ್ಮ, ಏ ಗಂಗಮ್ಮ, ಗಂಗಮ್ಮ.
ಏ.
ಯಾರ್ಲೆ ನೀನ ಕರಿಯ? ನಮ್ಮ ಮನ್ಯಾಗ ಏನ್ ಮಾಡತ್ತಿಲ್ಲ?
ಏ, ನೀ ಯಾರ್ಲೆ ನೀ?
ನಾನ್ ಯಾರ? ಅದು ನಾನ್ ಯಾರ? ಕಲಿಯುಗದ ಕುಡುಕ. ಯಾರ? ಕಲಿಯುಗದ ಕುಡುಕ. ನರಗ ಬಾಲೆ ಹೊರಗ.
ನೀ ಈ ಕಲಿಯೋ ಕುಡುಕಾದ್ರೆ ನಾ ಈ ಮನೆಯ ಮಾಲಕ.
ಏ ಬಾಡ್ಯಾನ ಮಗನ, ನಮ್ಮ ಮನೆಗೆ ಬಂದ ನನಗ ಆವಾಜ್ ಮಾಡ್ತೆ? ಎಷ್ಟ ತಿಂಡಿಲೇ ನಿಂದ?
ಏ, ನಮ್ಮ ಮನೆಗೆ ಬಂದ್ ನಂಗ ತಿಂಡಿ ಮಾತಾಡ್ತಿ? ತಡಿ, ನಿಂಗ್ ಬಂದೆ.
ಅಲೇ ಮಗನ ಬಾ, ಏನ್ ಮಾಡ್ತಿ ನೋಡೇ ಬಿಡು ಬಾ. ಮಮ್ಮಿ, ಮಮ್ಮಿ, ಹೊರಗುತ್ತಾ.
ಅಯ್ಯೋ, ನನ್ ಮಗಗ್ ಏನಾತು? ಆ? ಆ ಕುಡಿಯೋದ ಅಲ್ಲೇ ನ್ಯಾಯ ತಕೊಂಡ್ ನಿಲ್ಲ. ಅಯ್ಯೋ, ನನ್ ಮಗಗ್ ಏನಾತು? ಆ ಅಯ್ಯಯ್ಯೋ, ಏನು ನಿಂದ ಹಕೀಕತಿ? ಆ ಬರೋದು ಕುಡಿಯೋದು ಮಂದಿನ ತೆಗೆಯೋದು ಏನೋ ನಿಂದು? ಆ ಏಳ್ ಮೇಲೆ ಏಳ ಏಳ. ಯಾರು ಹೊಡೆದ್ರು ನಿನ್ಗ?
ಇವನ ನೋಡ್ಬೇ.
ಯಾರ? ಏ, ಏನಾತು ನಿನ್ಗ ಹೊಡ್ಯಾಕ? ಆ ಮಂದಿ ಮಕ್ಕಳಿಗೆ ಹಿಂಗ ಕೈ ಮಾಡೋದಾ? ಹೌದಾ? ತಿಳಿಯಂಗಿಲ್ಲ ನಿಂಗ? ನಡಿ ಅಲ್ಲೇ, ಕಂಪ್ಲೇಂಟ್ ಕೊಡ್ತೇನೆ ನಿನ್ ಮೇಲೆ, ನಡಿ.
ಏ, ಬಿಡ್ಬೇ ಕೈ. ಕುಡಿದು ಕುಡಿದು ಬಂದು ನಮ್ಮ ಮನೆಗೆ ಜಗಳ ಮಾಡ್ತಾನ ನೋಡು.
ಅವ ಜಗಳ ಮಾಡಿದ್ರ ನನ್ಗೆ ಹೇಳ್ಬೇಕಾಗಿತ್ತು ಭಾಡ್ಯ. ಯಾಕ ಅವನು ನೋಡಲ್ಲ, ತಲಿ ಹೊಡೆದೈತಿ ಅವಂದು. ನಡಿ ಅಲ್ಲೇ ದವಾಖಾನಿಗೆ ತೋರಿಸಿ, ದವಾಖಾನಿಗೆ ತೋರಿಸಿ ನಿನ್ನ ಮೇಲೆ ಏನ್ ಮಾಡೋದ ಕಂಪ್ಲೇಂಟ್ ಮಾಡ್ತೇನೆ.
ಕೈ ಬಿಡ್ಬೇ. ಯಾ ಪೊಲೀಸ್ ಕರ್ಕೊಂಡ್ ಬರ್ತಿ? ಕರ್ಕೊಂಡ್ ಬರಾಗ ನಮ್ಮ ಮಾವ ನಾವ ಪೊಲೀಸ್.
ನಡಿ, ನಿನ್ಗೆ ಯಾರು ಹೆಣ್ ಕೊಡ್ತಾರೋ ನಿನ್ಗ? ಹಿಂಗ ಕುಡುದು ಕುಡುದು ಮಂದಿನ ತಕ್ಕೊಂತ ನಿನ್ಗ ಮನಿ ಬಾಳೆ ಬಕ್ಷಿ ಏನಾರ ಗೊತ್ತೈತೆ ನಿನ್ಗ? ಯಾರು ಹೆಂಡ್ರು ಕೊಡ್ರು ನಿನ್ಗ? ಆ ನಡಿ ನಡಿ, ಮನಿ ಒಳಗ ನಡಿ. ನನ್ ಮರ್ಯಾದೆ ಎಲ್ಲ ತೆಗೆದು ಇಟ್ಟಿಪ್ಪ. ಏನ ನಿಂದು?
ಬಿಡಬೇ,
ಏನ ಏನ್ ಅನ್ನೋದು?
ಯವ್ವಾ, ಏ ಗಂಗಮ್ಮ, ಬಾ ಇಲ್ಲಿ. ನಾ ಕುಡ್ದೇನಂತ ಹೆಂಗ್ ಹೇಳತ್ತಿ ನೀನು? ಹೇಳ್ ಬಾ ನೋಡೋಣ ಬಾ.
ಅಲ್ಲಲ್ಲ ಬಾಡೆ, ಹೆಂಗಸುರಂಗ ಹಿಂಗ್ ಹೊಳ್ಯಾಡಕುಂತಿಯಲ್ಲ, ಅದು ಗೊತ್ತಾಗಂಗಿಲ್ಲ ಏನ? ಆ ಯಾರ್ ಮರ್ಯಾದೆ ಕಳಿಬೇಕಂತ ನಿಂತೀಯೋ ಹಲ್ಕಟ್ ಬಾಡೆ?
ಗಂಗಮ್ಮ, ಸಣ್ಣ ಹುಡುಗರು ಹಿಂಗ್ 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 ಹೊಳ್ಯಾಡ್ತಾರ. ನಾ ಕುಡ್ದೇನಂತ ಪ್ರೂಫ್ ತೋರ್ಸ್ ನಂಗ್ ನೋಡೋಣ. ಹಾ, ತೋರ್ಸ.
ಅಲ್ಲ ಮಗನ, ನಿನ್ಗ ಪ್ರೂಫ್ ಬೇಕಾ?
ಹಾ.
ತಡಿ, ತೋರಿಸ್ತೇನೆ ನಿನ್ಗ ಪ್ರೂಫ್.
ಹಾ, ತಗೊಂಬಾ ನೋಡೋಣ, ತಗೊಂಬಾ.
ಬರ್ತೇನೆ ತಡಿ. ನೋಡಿದ್ಯಾ, ಇದು ಯಾರಂತೇಳಿ ತಿಳ್ಕೊಂಡಿ? ಆ ಯಾರಿದು ಹೇಳಿ, ಗೊತ್ತಾಗ್ತೈತೆ?
ಇದ
ಹಾ,
ಇವ್ರ
ಇವ್ರ.
ಗೊತ್ತು ಬಿಡ್ಬೇ, ಗೊತ್ತು ನನಗೆ ಯಾರಂತವ್ರ.
ಯಾರು ಹೇಳಂಗಾರ?
ಏ, ನಮ್ ಸಿದ್ದರಾಮಯ್ಯ ಅಲ್ಲ ನಾವ?
ಅಲ್ಲೋ ಹಲ್ಕಟ್ಬಾಡ, ನೀ ಸೆರೆ ಕುಡುದು ನಿನ್ ಕಣ್ಣು ಹೇರ್ ಪೇರ್ ಹೇರ್ ಪೇರ್ ಆಗಿ ಕುಂತಾವ. ಸಿದ್ದರಾಮಯ್ಯ ಅಲ್ಲೋ ಹಲ್ಕಟ್ ಬಾಡೆ, ನಿಮ್ಮ ಅಜ್ಜ ಇವ ಅಜ್ಜ.
ನಮ್ಮ ಅಜ್ಜ ನಾವ.
ಹಾ, ಗುರ್ತ ಹಿಡಿ ಯಾರಂತೇಳಿ.
ಯಪ್ಪ.
ಸರಿ ಸರಿ ಹಲ್ಕಟ್ ಬಾಡೆ, ನಿನ್ ನಾಚಿಕೆ ಮಾನ ಮರ್ಯಾದೆ ಐತೇನು ಇಲ್ಲ? ನೀ ಸೆರೆ ಕೊಡೋದು ಬಿಟ್ರ ನಿನ್ನ ಅತ್ತಿ ನಿನ್ಗ ಕನ್ಯೆ ನೋಡ್ಯಾಳಂತ.
ಹೌದಾ? ನಮ್ಮತ್ತಿ ನನಗ್ ಕಣ್ಣೇ ನೋಡ್ತಾಳಂತ? ಅಲ್ಲಿ ಬೇ, ಅವಳ ಮನ್ಯಾಗ ಅಂತ ಸುಂದರವಾಗಿರೋ ಹುಡುಗಿ ಇಟ್ಕೊಂಡು ಬ್ಯಾರೆ ಮಗಳು ನೋಡ್ತಾಳಂತ, ಆಕಿ ಬ್ಯಾರೆ ಹುಡುಗಿ ನೋಡ್ತಾಳಂತ.
ನೀ ಸರಿಯಾಗಿ ಇದ್ರ ನಿನ್ಗ ನೋಡೇ ನೋಡ್ತಾಳ, ಆಕಿ ಕೊಟ್ಟು ಕೊಡ್ತಾಳ, ಆಕಿ ಮಗಳ ಕೊಡ್ತಾಳ. ಆದ್ರ ನೀ ಸರಿಯಾಗಿ ಇರ್ಬೇಕಲ್ಲ.
ಹೌದಾ? ಹಾ, ನಾ ಇನ್ನು ಮುಂದೆ ಶಾಲೆ ಕುಡಿಯೋದ್ ಬಿಡ್ತೇನೆ ತಗೋಬೇ. ಈಗ
ಯಾ ದೇವರಾಣಿ ಮಾಡಿ ಹೇಳ್ತಿ ಹೇಳಂಗಾರ ನೋಡೋಣ.
ನಾ ಯಾವ ದೇವರಾಣೆ ಏನು ಬೇಡ.
ಹಾ,
ಈಗ ನಾ ಹಿಂಗ ಹೋಗ್ಲಿ? ನನ್ನ ಅತ್ತಿ ಮನೆಗೆ ಹೇಳು, ಹಿಂಗ ಹೋಗ್ತೇನೆ ಹೇಳು, ಹೋಗ್ಲೆ?
ಹಂಗ ಹೋದ್ರ ನಿಂಗ ಯಾರು ಕನ್ಯೆ ಕೊಡಂಗಿಲ್ಲ ಮತ್ತ.
ಹಿಂಗ ಹೋಗ್ಲೆ?
ಹಂಗ ಹಾ ನೋಡಲ್ಲಿ ಅಂಗಿ ಬಡ ಇದ್ ಬುಲ್ಡಿ ಹೆಂಗ ಹಾಕೊಂಡಿ ನೋಡ, ಸರಿಯಾಗಿ ನೋಡ್ಕೋ ಸ್ವಲ್ಪ.
ಏ
ಲುಂಗಿ ಹೆಂಗ್ ಕಟ್ಕೊಂಡಿ ನೋಡ್ಕೋ.
ಹ್ಮ್
ಹಿಂಗ್ ಹೋದ್ರ ನಿನ್ ಕನ್ಯೆ ಕೊಡ್ತಾರ.
ಏ, ಈಗ ಹೋಗ್ಬೇಕ ಬ್ಯಾಡ್ವೇ ನಾನೇ?
ನೀ ನಾನ್ ನೀರ್ ಕಾಸೇನಿ ಜಳಕ ಮಾಡ, ಜಳಕ ಮಾಡಿ ಅರ್ಬಿ ಉಟ್ಕೊಂಡು ಶಿಸ್ತಾಗಿ ಪ್ಯಾಂಟ್ ಗಿಂಟ್ ಹಾಕೊಂಡು ಹೋಗ.
ಹಾ ಹಾ ಹಾ, ಆತ್ ತಗೋಬೇ.
ನೋಡ್ ನೋಡ್ ಬಿದ್ದ ನೋಡ್. ಹೇಳ ಹೇಳ ಮೇಲೆ ಹೇಳ. ನಡಿಯಲ್ಲೇ ನೀರ್ ಕಾಸೇನ್ ಜಳಕ ಮಾಡಿ ನಡಿ.
ಅತ್ತಿ, ಏ ಅತ್ತಿ, ಏನ್ ಮಾಡತ್ತಾಳ ಮತ್ತಿ? ಊರಾನ್ ಮಾಡಲ್ಲ.
ಬಂದೆ ಆನಂದ್ ಗಿಡ್ಡಯ್ಯ, ಬಾ ಒಳಗ್ ಬಾ.
ಅತ್ತಿ, ನಿನ್ನ ಮಗಳು ಎಲ್ಲದಾಳ?
ಆ ಟೋಪಿ ತೆಗಿ ಮೊದಲು. ಅಯ್ಯಪ್ಪ, ಏನು ತಲಿಯೆಲ್ಲ ಬೋಸ್ಕೊಂಬಿಟ್ಟಿಯಲ್ಲ ನೀನು.
ಏನ್ ಮಾಡೋದ್ ಬಿಡತ್ತಿ, ಯಾರು ಹೆಣ್ಣು ಕೊಡಾತಿಲ್ಲ ಅಂತ.
ಹ್ಮ್.
ಮತ್ ನಾ ಎಲ್ಲಿ ಹೋಗೋದಿಲ್ಲ ಅಂತ ಬಿಡಂತ ಟಕಳೆ ಮಾಡ್ಸ್ಕೊಂಡ್ ಬಂದೆ ನಾನು ಹೋಗಿ. ಮತ್ತೇನ್ ಮಾಡೋದತ್ತಿ?
ಹ್ಞೂ.
ಅದಕ್ಕ ಸ್ಟೈಲ್ ನೋಡಿ ಹೆಂಗ್ ಹಾಕೋತೀನಿ ನಾ ಸ್ಟೈಲ್.
ಇರೋದ ಒಂದ್ ಫೂಟ್ ಅದೀದಿ, ಸ್ಟೈಲ್ ಮಾಡ್ತಾವ ಸ್ಟೈಲ್.
ಹಾ, ಅದೆಲ್ಲ ಬಿಡ. ಹೌದು, ನಿನ್ ಮಗಳೆಲ್ಲ ಯಾಳ?
ನನ್ನ ಮಗಳು ಮಾವನ್ ಮನಿಗ್ ಹೋಗ್ಯಾಳ.
ಹಾ. ಹೌದಾ?
ಹಾ.
ಮತ್ತೇನ ನನಗ್ ಹುಡುಗಿ ನೋಡಿ ಅಂತಲತ್ತಿ?
ನೋಡೋಣ, ನೋಡೇನಿ. ನೋಡೋಣ ಒಟ್ಟು ಮುಂದೆ ಮತ್ತೆ ವಿಚಾರ ಮಾಡಿ ನೋಡೋಣ ಅಂತ. ಆ ಹುಡ್ಗಿ ಕೊಡ್ತಾರೋ ನಿಲ್ಲೋ, ಅದು ಒಂದ್ ಸ್ವಲ್ಪ ವಿಚಾರ ಮಾಡ್ಬೇಕಲ್ ಮಗ.
ಅಲ್ಲತ್ತಿ, ಮನ್ಯಾಗ ಬಂಗಾರ ಇಟ್ಕೊಂಡ ನಿನ್ನ ಮಗಳ ನನಗ್ ಕೊಡ್ಬೋದಲ್ಲ ಮತ್ತೆ? ಆ.
ಅದು ನನ್ ಮಗಳು ಕೊಡ್ಬೇಕ ನಿನಗ? ಏ ಹೋಗು ಮಾರ, ಯಾವಾಗ ನೋಡಿದ್ ಬರೇ ಅಲ್ಲೇ ಇಲ್ಲೇ ಕುಡುದು ಉಳ್ಳಾಡೋದ ಆತು. ನಾನು ಬಂಗಾರದಂತ ಮಗಳು ನಿನಗೆ ಕೊಡ್ತೇನೆ. ಹೋಗ್ ಹೋಗ್, ಕೊಡೋದಾಗಂಗಿಲ್ಲ ಯಪ್ಪ. ನನ್ನ ಮಗಳು ನೋಡಿ ಬಂಗಾರ ಗೊಂಬೆ ಆಗೈತಿ.
ಅತ್ತಿ, ಏನ ಹೇಳತ್ತಿದ್ರಲ್ಲ?
ಹಂಗಲ್ಲ ಅಳಿಯ, ನನ್ನ ಮಗಳು ಇನ್ನೊಂದ್ 2-3 ವರ್ಷ ಸಾಲಿ ಕಲಿಬೇಕು ಅನ್ನಾಗತ್ತಾಳ.
ಹೌದನ?
ಹ್ಮ್.
ನನ್ನ ಕಡೆ ಏನಾರ ರೊಕ್ಕ ಇದ್ದಿದ್ರ ನಿನ್ನ ಮಗಳನ್ನ ಯಾವಾಗ ಮದ್ವಿ ಮಾಡ್ಕೊಂಡು ಓಡಿಸ್ಕೊಂಡ್ ಹೋಗ್ತಿದ್ದೆ ನಾನು.
ಏನಿಲ್ಲ, ಓಡ್ಸ್ಕೊಂಡ ಮಸಡಿನ ಪಿಸರ ಓಡ್ಸ್ಕೊಂಡ ಕಾಣತ್ ನನ್ನ ಮಗ. ಮಸಡಿ ನೋಡ ನಿಂದು.
ಹೆಂಗದ ನೋಡ್ಬೇ ಹಂಗ.
ಕಾಗಿ ಮೂಗೆಲ್ಲ ಕುಕ್ಕಂಡ್ ತಿಂದತಿ.
ಅದಿರ್ಲಿ, ಸ್ವಲ್ಪ ಏನೋ ಹೊಟ್ಟೆ ಹಸ್ದಂಗ ಆಗತೈತಿ. ಆ ಗಂಗಮ್ಮ ಅದಾಳಲ್ಲ, ಗಂಗಮ್ಮ.
ಹ್ಮ್.
ಅಕ್ಕಿ ಒಂದ್ ಸ್ವಲ್ಪ ಊಟನ ಹಾಕಿಲ್ಲ ನನಗ. ಹೋಗಿ ಒಂದ್ ಸ್ವಲ್ಪ ನನಗೇನ ನೀಡ್ಕೊಂಬರೋಕ್ ಹೋಗ ಹೋಗ.
ನೀಡ್ಕೊಂಬರ್ಲೆ?
ಹಾ, ನೀಡ್ಕೊಂಬರೋಕ್ ಹೋಗ್.
ಯಾರು ಹೋಗಿದ್ದಯ್ಯ?
ಹಾ, ಬಂದೆ ಬೇ. ಬಂದೆ.
ಬಾ, ಊಟ ಮಾಡ್.
ಬಂದೆ ಅತ್ತಿ, ಬಂದೆ.
ಊಟ ಮಾಡ್ಬಾ. ನೀರು ಕೈ ತೊಳ್ಯಾಕ.
ನೀರಾ ಬೇ?
ಹ್ಮ್.
ಸರಿ, ಒಂದ್ ಸ್ವಲ್ಪ ಕೈ ತಕೊಂಬರ್ತೀನಿ. ಇಲ್ಲಿ ಹಾಕ್ಬೇ. ಬಿಡ್ಬೇ, ಸಾಕು.
ಮಾಡ್ತಾನ ತಗೋ ಇದು. ಬರೇ ಕುಡಿಯೋದು ಉಡ್ಯಾಡೋದು ಉಡ್ಯಾಡೋದು ಇವತ್ತ. ತಿನ್ನಯ್ಯ, ಹೊಟ್ಟೆ ತುಂಬ ತಿನ್ನು.
ಏನ್ ಸೂಪರ್ ಮಾಡಿ ಬೇಸ್ತಿದ ಅಡ್ಗಿ.
ಹಾ, ಇವತ್ತ ನನ್ನ ಕೈಯಾರ ಮಾಡೇನಿ.
ಹೌದನ?
ಹಾ.
ಅದು ನಿನ್ನ ಮಗಳಿರ್ಬೇಕಾಯ್ತು ಬಿಡಬೇ.
ಅದೇ ಬರೇ ಯಾವಾಗ ನೋಡಿ ನನ್ನ ಮಗಳು ಸುದ್ದಿನ ಒಂದು.
ಹಾ, ಮತ್ತೆ.
ತಿನ್ನ ತಿನ್ನ, ಗೊತ್ತಾಕ ತಿನ್ ಬಣ್ಣ.
ಹಾ.
ಸಾರು ಪಲ್ಯ ಹೆಂಗೈತಿ?
ಚಲೋ ಐತಿ ಬೇ ಅತ್ತಿ.
ಹೌದಲ್ಲ?
ಉಪ್ಪರ್ ಮಾಡಿ ಬಿಡು ಬೇ.
ಹಾ, ಜಡಿ
ಅತ್ತಿ, ನೀರ್ ತುಂಬ ಈಗ.
ಹಿಡಿಯಪ್ಪ, ನೀರ್ ಹಿಡಿ.
ಚಲೋ ಮಾಡಿದ್ದಿ ಬಿಡು ಬೇ. ಅದು ನಿನ್ ಮಗಳು ನೋಡಿದಂಗ ಸಾಕಾವ ನನಗೆ. ಇನ್ನೊಂದ್ಸಲ ಬಂದಾಗ ನಿನ್ ಮಗಳು ಇರ್ಬೇಕು ನೋಡು ಮತ್ತೆ.
ಕನಸ್ನ್ಯಾಗನ ಹಂಗ ಬಾಯ್ ಬಡ್ದಿ ನೋಡು.
ಯಪ್ಪಾ. ಅಲ್ಲಲೇ, ಅವತ್ತ ನನ್ ಕೂಡ ಅಟ್ಟ ಜಗಳ ಮಾಡೋದಿ ಮತ್ತು ನನ್ನ ಕಡೆನ ಬಂದೆ ಅಲ್ಲಲ್ಲಿ ನೀನ.
ಹಂಗೆ ಬಿಡ್ಲಿ ವಿಷಯ ದೋಸ್ತ, ಒಳ್ಳೆ ಮಾಡಿ ಕೆಟ್ಟದ್ ಮಾಡ್ಲಿ. ದೋಸ್ತ ದೋಸ್ತ.
ದೋಸ್ತ. ಏ, ನೀ ದೋಸ್ತ್ ದೋಸ್ತ ಅನ್ಕೊಂತನ ಮಾಡ್ತಿ ನಮಗ.
ನೋಡ್ ದೋಸ್ತ, ಅದ ಆಗಿದ್ದ ಘಟನೆ ಮರ್ತ್ ಬಿಡ. ನಾನ್ ನಿನ್ ದೋಸ್ತ ಹೆಂಗದ ಅಣ್ಣ ತಮ್ಮ ಇರೋ ದೋಸ್ತ. ಹಾ, ಅಣ್ಣ ತಮ್ಮ ದೋಸ್ತ. ಯಾಕೆ ದೋಸ್ತ, ನಾನು ಕೆಟ್ಟ ಮಾಡ ದೋಸ್ತ? ಏನ್ ಮಾಡ ದೋಸ್ತ ಈಗ ನಾನು?
ಏನು ಮಾಡಿಲ್ಲ ಬಿಡ.
ಹಾ, ಮತ್ತೆ ಕುಡಿ ದೋಸ್ತ, ಇನ್ನೊಂದು ನೈಟ್ ಹೊಡಿ ದೋಸ್ತ.
ತಗೋ.
ಏ. ಮಸ್ತ್ ಆತ್ ನೋಡ್ಲೆ ವಿಷಯ ಅದ. ಯಾರಂಗ ತಿಂದಿ? ಕಲಾವ್ ತಿಂದಿ ನನ್ನ?
ಇದ ಪಾರಮ್ಮನ ಅಂಗಡಿ ಆಗ್ತಂದೇನಿ, ಪಾರಮ್ಮನ ಅಂಗಡಿ ಆಗ.
ಏ, ಪಾರವ ಕಲ್ಲ ಕೊಡ್ತಾಳ ಆಕಿ.
ಏ, ಶರೀರದ ಹೆಂಗ್ ಕಲ್ ಹಾಕಿ ಕೊಡ್ತಾರ ಅವ್ರ?
ಶರೀರ ಕಲ್ಲೇ ಪಾರವ ಕಲ್ಲ ಕೊಡಬೇಕೆ.
ಹೌದಾ?
ಆ ಒರಿಜಿನಲ್ ಮನ್ಸದಲ್ಲಿ ಏ ಬಿಡ. ಆದ್ರೂ ಟೇಸ್ಟ್ ಆತ್ ನೋಡ್ಲೆ ವಿಷಯ ಅದ.
ಹಾ, ಸ್ಟೇಟ್ ಇದೆ. ಅದು ಯಾರು ತಿಳ್ಕೊಂಡಿ? ಪಾರಮ್ಮ, ಪಾರಮ್ಮ ತಯಾರು ಮಾಡ್ತಾಳ ಅದ್ರ. ಹಾ.
ಮಸ್ತ್ ಆತ್ ನೋಡ್ಲೆ ವಿಷಯ ಅದ. ಯಾವ್ದು ವಿಷಯ ಹುಷಾರ್ ಅಂತದ? ಲೇ. ಏನಾತು? ಏ, ಏನಾತು ಹೇಳು ದೋಸ್ತ, ಮಚ್ಚಿ ಹೇಳು ಮಸ್ತಿ. ಏ ದೋಸ್ತ, ಹೇಳು. ಯಪ್ಪ ದೇವ್ರೇ ಇದು.
ನಮಸ್ಕಾರ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಸಬ್ಸ್ಕ್ರೈಬ್
ಸಬ್ಸ್ಕ್ರೈಬರ್ ಅಲ್ಲ, ಸಬ್ಸ್ಕ್ರೈಬರ್ ಮಾಡಿ.
ಬಾಜು ಮತ್ತೆ ಬೆಲ್ ಬಟನ್ ಒತ್ತಿ.
ಬೆಲ್ ಬಟನ್ ಒಂದು ಒತ್ರಿ.